ಪಾರವ, ಇವಷ್ಟು ಸೀರೆ ನಿನಗ ನೋಡುವ, ತಗೋ. ಇವ ನನಗೆ ಬ್ಯಾಡ್ರಿ, ನಾವು ಅಲ್ಲಿ ಅಂದ್ರೆ ಒಲ್ರಿ, ಮರೇ ಒಲ್ರಿ. ಯಾಕವ ನಿಮ್ಮ ಕೊಟ್ಟರೆ ತೊಗೊಂತಿದ್ದಿಲ್ಲ? ಹಾಂ, ನಾನು ಕೊಟ್ರೆ ಬ್ಯಾಡಂತೇನ? ಹಂಗಲ್ರಿ, ಇಷ್ಟು ಬೆಲೆ ಬಾಳು ಸೀರೆ ನನಗೆ ಬ್ಯಾಡ್ರಿ ಅವರ, ಬ್ಯಾಡ್ರಿ. ಎಷ್ಟು ಸಲ ಹೇಳಿನಿ ಅವ್ವಾರ ಅಂತ ಕರಿಬೇಡ ಅಂತೇಳಿ, ಬಾಯ್ ತುಂಬ ಯವ್ವ ಅಂತ ಕರಿಯವ. ಇವು ನನ್ನ ಮಗಳಿಗೆ ಅಂತ ಹೇಳಿ ತೊಗೊಂಡು ಬಳಿಯವ. ಇವನ್ ನೀ ಹಾಕೋರವ, ಇವತ್ತ ನಾನು ನಿನ್ ತಯಾರು ಮಾಡ್ತೀನಿ. ನನಗೆ ಈ ಬಳಿ ಪಳಿ ಯಾವುದು ಬ್ಯಾಡ್ರಿ, ನನಗೆ ನಿಮ್ಮ ಪ್ರೀತಿ ಒಂದು ಕೊಡ್ರಿ ಸಾಕು. ನನಗೆ ಈ ಸೀರೆ ಪಾರಿ ಏನೂ ಬ್ಯಾಡ್ರಿ. ಇವತ್ತು ನೀ ನನ್ನ ಮಾತು ಕೇಳಬೇಕು, ಯಾಕ ನನಗೆ ಆಸೆ ಆಗೈತಿ. ಹಾಂ, ನಾನು ನಿನಗೆ ಹಾಕಿ ಪ್ರೀತಿ ನೋಡ್ಬೇಕನ್ಸೈತವ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ. ನಾನು ನನ್ನ ಮಗಳು ಇದ್ರಂದ್ರೆ ಹಿಂಗೆ ಪ್ರೀತಿ ನೋಡ್ತಿದ್ದೆ, ನನ್ನ ಮಗಳು ಇಲ್ಲಲ್ಲವ, ಅದಕ್ಕೆ ನನ್ನ ಮಗಳನ್ನ ನಿನ್ನಲ್ಲಿ ಕಾಣಕತ್ತೀನಿ. ಒಲ್ಲೆ ಅನ್ಬೇಡ paaru. ಆದ್ರ ಒಂದು ಷರತ್ತು ರೀ, ಹೊಳ್ಳಿ ಇವನ್ನ ಇಸ್ಕೋಬೇಕು. ನನಗೆ ಇವೆಲ್ಲ ಇಷ್ಟ ಆಗಂಗಿಲ್ರಿ. ಹ್ಞೂ ಆತು, ಇವತ್ತು ನಾನು ನಿನ್ ತಯಾರು ಮಾಡ್ತೀನಿ.
ನೀಲಿ, ಮೊನ್ನೆ ಅಪ್ಪ ನಿನಗೆ ಎರಡು ಸೀರೆ ಕೊಡ್ಸಲ್ಲ, ಒಂದು ಸೀರೆ ಕೊಡು.
ಯಾಕ ಆ ಸೀರೆ ನಿಮ್ಗೆ ಎದಕ್ಕೆ ಬೇಕು?
ಅದು ಮತ್ತು ರಂಗಿ ಕುಟ್ಕೊಳಕ್ ಸೀರಿಲ್ಲ, ಅದಕ್ಕೆ ಅವ್ನು ಕೊಡು.
ಆಕೆಗೆ ಸೀರೆ ಇಲ್ಲ ಅಂದ್ರೆ ನಾ ಏನು ಮಾಡಲಿ? ನಾ ಯಾಕೆ ನಾನು ಸೀರೆ ಕೊಡ್ಬೇಕು?
ಅವನೇನು ನಿಮ್ಮ ಅಪ್ಪ ಕೊಡ್ಸಿಲ್ಲ, ನಮ್ಮ ಅಪ್ಪ ಕೊಡ್ಸ್ಯಾನ, ಕೊಡು ಸುಮ್ಮನೆ.
ನಿಮಗಂಕರು ಕೊಡಿಸೋ ಯೋಗ್ಯತೆ ಇಲ್ಲ. ಆ ಮಾವ ಕೊಟ್ಟಿದ್ದ ನಾ ಯಾಕೆ ಕೊಡ್ಬೇಕು? ಅಟ್ ಬೇಕಾತಂದ್ರ ಅಟ್ ಮಮ್ಕಾರ ಉಕ್ಕಿ ಹರಿತಂದ್ರ ನೀವು ಕೊಡಿಸ್ರಿ ಆಕಿಗೆ.
ಸುಮ್ಮನೆ ನನ್ನ ಪಿತ್ತ ನೆತ್ತಿಗೆ ಇರಿಸ್ಬೇಡ, ಸೀರೆ ಕೊಡು.
ಅಮಾಶಿಗೊಮ್ಮೆ ಹುಣಿಗೊಮ್ಮೆ ಮನಿ ಬರೋದು ಇಲ್ಲ, ಬೇಕು ಏನ್ ತೆದಾಳ ಬಿಟ್ಟಾಳ ಅನ್ನೋ ಖಬರೇ ಇಲ್ಲ ನಿಮಗೆ. ಏನಾರ ಹದ ಇತ್ತಂದ್ರ ಅಟ ಮನಿ ಬರೋದು.
ನೀನು ಹೇಂತೆ ಅಂತ ಒಪ್ಕೊಂಡು ನನ್ನ ಮಗ ಯಾರು? ಪಾಂಡ್ಯ ಯಾಕ ಒದ್ರಾಡ್ಕತ್ತಾನ?
ಏನ ನಿನ್ನ ಮಗಳು ಏನು ಸುಸುತ್ರಿ ಇಲ್ಲಿ ತಗೋರಪ್ಪ. ಹುಡುಗ ಮನೆಗೆ ಬಂದ್ರೆ ಸಾಕು ನೋಡಿ, ಇಷ್ಟು ಆ ಹುಡುಗನ ಚಿಟುಬರ್ಸ್ತಾಳ ನೋಡು. ಬರೀ ಅದನ್ನ ಕೊಡಸ್ ಇದನ್ನ ಕೊಡಸ್ ಅಂತೇಳಿ ಹಿಂಗತಿ ಚಿಟುಬರ್ಸಿದ್ರ ಮನೆಗೆ ಯಾರು ಬರ್ತಾರ ಹೇಳಪ್ಪ. ಅದಕ್ಕೆ ನನ್ನ ಮಗ ಮನೆಗೆ ಬರೋದೇ ಬಿಟ್ಬಿಟ್ಟಾನ. ಎನ್ನ ನಿನ್ನ ಮಗಳಿಗೆ ಒಂದಿಟ್ಟು ತಿಳಿಸಿ ಹೇಳು.
ನಾ ಎಲ್ಲ ತಿಳಿಸಿ ಹೇಳ್ತೀನಿ ತಡಿವ.
ಪಾಂಡ್ಯ, ಲೋ ನಿಮ್ಮ ಮಾವ ಬಂದಾನ. ನಿಮ್ಮ ಮಾವ ಬಂದಾಗ ಆಕಿ ಕೂಡಿ ಎದಕ್ಕೆ ಜಗಳ ತಕೊಂಡಿ ನೀನು?
ಅಲ್ಲಿ ಬಿ ರಂಗಿ ಹೂ ಸೀರೆ ಹರಿದವ, ಅದಕ್ಕೆ ಮೊನ್ನೆ ಅಪ್ಪ ಕೊಡ್ಸ್ಯಾನಲ್ಲ, ಅವ್ನ ಎರಡು ಸೀರೆ ಕೊಡು ಅಂದ್ರೆ ನಾ ಯಾಕಂತಾಳ ನೋಡ್ಯವ. ಏನು ಅವ್ರ ಅಪ್ಪ ಕೊಡ್ಸಿದ್ದಾನ ಅವ್ನು ಸೀರೆನ?
ಪಾಂಡ್ಯ, ನಮ್ಮ ಅಣ್ಣ ಹೋಗೋ ಮಟ ಅವನ ಎದುರಿಗೆ ಒಂದು ಈಟಕಿನ ಬೈಯೋಂಗಿಲ್ಲ ನೋಡಿ, ನಾ ಹೇಳ್ತೀನಿ. ತುಟುಕ್ ಪಿಟಕ್ ಅನ್ನುವಂಗಿಲ್ಲ, ಬಾಯ್ ಸುಮ್ಮನೆ ರೊಕ್ಕಲಿ. ಒಂದೆರಡು ದಿನ ಎಲ್ಲಿಗೆ ಹೋಗಕ್ಕೆ ಹೋಗ್ಬೇಡ, ಮನ್ಯಾಗಿರು.
ಏ ನನಗೆ ಹಂಗಿಲ್ವಾ, ರಂಗಿ ಇಲ್ಲಿ ಒಬ್ಬಾಕೆ ಇರ್ತಾಳ, ಆಕಿನ್ ಬಿಟ್ಟಿರಕ್ಕೆ ಆಗಂಗಿಲ್ಲ ನನಗೆ.
ಸುಮ್ಮನೆ ಇರ್ಲಾ, ಗಂಡ ಹೆಂಡತಿ ಚಂದ ಅದಾರ, ಈಕಿನ ನಿನ್ನ ಮಗಳ ಗನ ಬೆರಿಕೆದಳಪ್ಪ ಅಂತ ಅವನ ಮುಂದೆ ಏನಿ ಒಂದಿಟ್ಟು ಸುಮ್ಮಿರು. ಏನು ಇರಾಕೇನು, ಇನ್ನು 2 ದಿನ ಇರ್ತಾನ ನಮ್ಮ ಅಣ್ಣ. ಆತ ಹೋಗಿಂದ ಏನು ಬೇಕಾದ್ ಮಾಡು, ನಾ ಏನು ಕೇಳಂಗಿಲ್ಲ. ನಮ್ಮ ಅಣ್ಣನ ಮುಂದೆ ನೀ ಚಂದಾಗಿರು ಸಾಕು. ನೀನು ಹೆಂಡತಿ ಚಂದಾಗಿ ಇಟ್ಕೊಂಡಿ ಅಂತೇಳಿ ತೋರಿಸು ಸಾಕು.
ಯವ್ವ ಇಷ್ಟೆಲ್ಲ ನಾಟಕ ಎದಕ್ಕೆ ಮಾಡ್ಬೇಕು?
ನಿನಗೇನೇನು ತಿಳಿಯಂಗಿಲ್ಲಪ್ಪ ಪಾಂಡ್ಯ, ನಿನ್ನ ತಲೆಯಾಗ ಹಸೇ ಸಗಣಿನ ಐತಿ. ನಿಮ್ಮ ಮಾವನಿಂದ ಭಾಳ ಲಾಭ ಐತಿ. ಅದು ಏನು ಅನ್ನೋದು ಮುಂದೆ ಹೇಳ್ತಾನಂತ, ಈಗ ನಾ ಹೇಳೋದಷ್ಟು ಕೇಳು.
ಆತ್ ತಗೋ. ಏನ್ಲೇ ಪಾಂಡ್ಯ ಅದು?
ಏನು ಕೇಳ್ತಿಯಪ್ಪ ಈ ಥರದ್ದು? ಹ್ಞೂ, ನಿನ್ನ ಮಗಳು ಗನ ಅರುಗೆಡೈತಿ. ಗಾಂಡೇನ ಊಟ ಮಾಡೋಣ ಬಾ ಒಂದ ತಾಟ್ನ್ಯಾಗ ಅನ್ನಂತ, ಒಲ್ಲೆ ಅಂದ್ಲಂತ. ಹಿಂಗತಿ ಮಾಡ್ತಾಳ ನೋಡಪ್ಪ ಆಕಿ. ನನ್ನ ಮಗ ಅಟ್ಟ ಜೀವದಾನೆ ಆಕಿ ಮ್ಯಾಗ.
ಯಾಕೆ ಬೇಡಿಲ್ಲವ, ಹಂಗ್ಯಾಕೆ ಮಾಡ್ತಿ? ಅಲ್ಲ, ನಾ ಪಾಂಡ್ಯ ಇಟ್ಟು ಜೀವದನ, ಅವ ಹೆಂಗೆ ಹೇಳ್ತಾನ ಹಂಗತಿ ಕೇಳ್ಕೊಂಡಿರಕ್ಕಾಗಂಗಿಲ್ಲ ನವ ನಿನಗೆ.
ತಾಯಿ ಮಗ ನಾಟಕ ಆಡಕತ್ತಾರ, ನಿನಗೇನು ಗೊತ್ತಿಲ್ಲಪ್ಪ, ಸುಮ್ಮನೆ ಇರು ನೀನು.
ಇಲ್ಲಿ ಸಿಟ್ಟು ಮಾಡ್ಕೋಬೇಡ, 2 ದಿನ ಮನೆಗೆ ಬಂದಿಲ್ಲ ಅಂತೇಳಿ ಹಿಂಗತಿ ಸಿಟ್ಟು ಮಾಡ್ಕೊಂತಾರ ನಾನು ಇಲ್ಲಿ. ಬಾ ಊಟ ಮಾಡೋಣ.
ನೋಡಯ್ಯಪ್ಪ ಅಣ್ಣ ಹೆಂಗ್ ಮಾಡ್ತಾವ ನೋಡು. ಈಗ 2 ದಿನ ಗಂಡ ಮನೆ ಬಂದಿಲ್ಲ ಅಂತೇಳಿ ಹಿಂಗತಿ ಮಾಡಕತ್ತಾಳ ನೋಡ ಆ ಹುಡುಗಗ. ಗನ ನಿಗ್ರಸ್ತಾಳಪ್ಪ ಈಕಿ ನನ್ನ ಮಗನ.
ನೀಲವ ಹಂಗತಿ ಮಾಡಬೇಡ ಬೇ.
ಯಪ್ಪ ನಾಟಕ ಆಡ್ತಾರ ಇವ್ರು, ನಿನಗೆ ಗೊತ್ತಾಗಂಗಿಲ್ಲ ಯಪ್ಪ, ಸುಮ್ಮನೆ ಇರು.
ಹುಚ್ಚುಕೋಡಿ. ನಾಟಕ ಯಾವುದು ಕರಿಯ ಯಾವುದು ಗೊತ್ತಾಗಂಗಿಲ್ಲ ನನಗೆ. ಸುಮ್ಮನೆ ಏನಾರ ಒಂದು ಹೇಳೋ ಸುಳ್ಳು ಒಂದು ಸೊಟ್ಟು ಅಂತ ಹೇಳ್ಕೊಂತ.
ನೀಲನ್ ಮಕ ನೋಡಿದ್ರೆ ಹಂಗತಿ ಅನ್ಸಂಗಿಲ್ಲ. ನೀಲ ಹೇಳಕತ್ತಿದ್ ಕರೆ ಐತೆ ಅನಿಸ್ತತಿ. ಇಲ್ಲಿ ಅಂದೇನ ನಡೆಯಾಕತ್ತತಿ. ನಡಿಯಪ್ಪ ಅಣ್ಣ ಮಳುಗಳು ಈಗ ಜಳ ಮಾಡ್ತಾವ, ಹಿಂದಗಡೆ ಮತ್ತೆ ಯಾರು ಕೂಡ್ಕೊಂಡು ಹಲ್ಕಿಸ್ಕೊಂತ ಕುಂದಿರ್ತಾವ ನಡಿ.
ನಿಮ್ಮ ಅಪ್ಪ ಇದ್ದಾಗ ಆಟ ಇದು ಅರ್ಥ ಆತ? ಮತ್ತೆ ಅದ ನೆಪ ಇಟ್ಕೊಂಡು ನನ್ನ ಹತ್ರ ಬರಕ್ಕೆ ಹೋಗ್ಬೇಡ.
ತಾಯಿಗೆ ತಕ್ಕ ಮಗ ನಾಟಕ ಆಡಕ ಒನ್ ನಂಬರ್ ಅದಿರ್ ತಗೋ.
ನಿಮ್ಮಪ್ಪ ಅದ ನಾನು ಸುಮ್ಬಿಟ್ಟಿನಿ, ಇಲ್ಲ ಅಂದ್ರೆ ಇತ್ತು ನಿಂದು ಒಂದು ಕತಿ ಒಂದು ಕೈ ನೋಡ್ಕೊಂತಿದ್ನೆ. ನಿಮ್ಮಪ್ಪ ಹೋಗಿಂದ ಅವು ಎರಡು ಸೀರೆ ನನ್ನ ಕೈಯಾಗ ಕೊಡ್ಬೇಕಷ್ಟೆ.
ಇದು ಯಾ ತಂದಿ ತಂದಿ ಅನ್ನೋದು ಇದು ಕೇಳೋದ? ಬರೀ ತನ್ನ ಸುಖ ಸಂತೋಷನ ನೋಡ್ಕೊಂತತಿ. ನಮ್ ಕೇಳೋರು ಯಾರೂ ಇಲ್ಲ ಇಲ್ಲ, ಬರೀ ನಾಟಕ ನಂಬೋರು ಆಗ್ಯಾರ. ನಮ್ ಕೇಳೋರು ಯಾರೂ ಇಲ್ಲ ಈ ಮನ್ಯಾಗ. ನಮ್ಮವನ ಮುಂದೆ ಹೇಳಿದ್ರ ನಮ್ಮವ್ವ ಹತ್ಕೊಂತ ಕುಂದಿರ್ತಾ, ತಂಗಿ ಹಿಂದಿಲ್ಲ ನಾಳೆ ಎಲ್ಲ ಸುದ್ದಾಗತ್ತಂತ. ಏನು ಸುದ್ದಾಗತ್ತ? ಲಗ್ನ ಆಗಿ ಇಷ್ಟು ದಿನ ಆತು, ನನ್ನ ಬಾಳೆನೂ ಸುದ್ದಾಗವಲ್ದು. ಏನು ಮಾಡಿದ್ರು ನನ್ನ ಗಂಡ ಹಾದಿಗೆ ಬರವಲ್ಲ. ನೀಲ, ನೀನು ಅದನ್ನ ಹೇಳಕ್ ಬಂದೆಲ್ಲ, ಚಂದ ಹೊಂದ್ಕೊಂಡು ಹೋಗಂತೆ. ಇಲ್ಲ ನೀಲ, ನನಗೆ ನಿನ್ನ ಕಷ್ಟ ಅರ್ಥ ಆಗುತ್ತೆ. ನಿನ್ನ ಗಂಡ ನೀನು ಸರಿ ಇಲ್ಲ ಅಂತ ನನಗೆ ಗೊತ್ತೈತಿ. ಅವ್ರು ನಾಟಕ ಆಡ್ತಾರಂತ ಗೊತ್ತಾತ್ ನನಗೆ. ಹ್ಞೂ, ಗೊತ್ತಾದ್ರೆ ಏನು ನಾನು ಬಾಳೆ ಸುದ್ದಿ ಮಾಡುವಂಗದೇನ?
ನೋಡು, ಅವ್ರ ಬಗ್ಗೆ ಹೊಟ್ಟೆ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಆರಾಮದಾರ. ಒಳ್ಳೆಯವ್ರು ಯಾವತ್ತಲೂ ಒಳ್ಳೇದಾಕತಿ. ಆತಾ, ನಡಿ ನಡಿ. ರಂಗ, ಓ ಗೌಡ್ರ, ಅಲ್ಲ ಕರೆ ಕಳಿಸಿದ್ರೆ ನಾನೇ ಬರ್ತೀನಲ್ರಿ, ಇಷ್ಟು ದೂರ ನೀವು. ಅಲ್ಲಲ್ಲಿ ಒಬ್ಬನ ಬಂದಿಯಲ್ಲ, ಹೋಗಿ ಮುಂದಾಗ ಇಬ್ರು ಕೂಡ ಹೋಗಿದ್ರಿ, ಮಲ್ಲಪ್ಪ ಎಲ್ಲಿ ಅದನ? ಗೌಡ್ರ, ಅವ್ರು ಒಂದು ಕಡೆ ಚಂದ ಅದಾರ, ಅವ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಕಡೆ ಅದನ ಅಂದ್ರೆ ಹೆಂಗ್ಲಿ ಅದು? ಎಲ್ಲಿ ಅದನ ಕರಿ ಹೇಳು. ಪಾರವ್ ಸಿಕ್ಕಳನ? ಗೌಡ್ ಶನಿಯಾರ ಸಿಕ್ಕಾರ್ರಿ. ಗೌಡ್ರಿಗೆ ಅವರು ಇತ್ತ ಬರಂಗಿಲ್ಲಂತ್ರಿ. ನಾವು ಒಂದು ಕಡೆ ಚಂದ ಅದೀವಿ, ಯಾರಿಗೂ ಏನು ಹೇಳಬೇಡ್ರಿ ಅಂತೇಳಿ ನಮ್ಗೆ ಮಾತು ತೊಗೊಂಡಾರ್ರಿ. ಅವರಿಬ್ರು ಗಂಡ ಹೆಂಡತಿ ಚಂದ ಅದಾರ, ನೀವು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಅಲ್ಲ, ಎಲ್ಲೋ ಬಿಕಾರಿ ಥರ ಇವ್ರು ಎದಕ್ಕೆ ಬದುಕ್ಬೇಕು? ಬೇಡ. ಹಂಗೆ ಹೇಳ್ತಾನ, ಕರಿ ಹೇಳು, ಎಲ್ಲಿ ಅದಾರ ಹೇಳು. ನಿಮ್ಮ ಕೈ ಮುಗಿತೀನಿ ರೀ ಗೌಡ್ರ, ಕೇಳಕ್ಕೆ ಹೋಗ್ಬೇಡ್ರಿ. ಅವರು ಒಂದು ಕಡೆ ಚಂದ ಅದಾರ ಅಷ್ಟೆ ನಾ ಹೇಳಬಲ್ಲೆ, ಇದಕ್ಕೆ ಹೆಚ್ಚಿನ ನಾ ಏನೂ ಹೇಳಂಗಿಲ್ಲ. ಗೌಡ್ರು ಹೇಳಬೇಡ ಅಂತ ಹೇಳ್ಯಾರ. ಇಬ್ರು ಗಂಡ ಹೆಂಡತಿ ಚಂದಾಗದಾರ.
ಹಂಗತಿ ಏನು ಬೇಡಲಿ, ಅಪ್ಪರು ಭಾಳ ತ್ರಾಸ ಮಾಡ್ಕೊಳಕತ್ತಾರ. ಅಮ್ಮ ಅಂಕರು ಸರಿಯಾಗಿ ಊಟ ಮಾಡವಳ್ಳ. ಎಲ್ಲದಾರ ಹೇಳಿ ಕರ್ಕೊಂಬರ್ತೀನಿ ನಾ ಹೋಗಿ. ಗೌಡ್ರ, ಈಗ ಸದ್ಯಕ್ಕೆ ಆ ವಿಷಯ ತೆಗಿಯೋದ ಬೇಡ. ಅವ್ರು ಅಲ್ಲಿ ಚಂದ ಅದಾರ, ಅಲ್ಲಿ ಇರುವಲ್ರಕ್ ಬಿಡ್ರಿ. ನಾನು ಗೌಡ್ರ ಋಣದಾಗದೀನಿ, ಅವ್ರು ಹೇಳಿದ ಮಾತು ಉಗುಳು ಹಾಕಿ ದಾಟಂಗಿಲ್ಲ ರೀ. ದಯವಿಟ್ಟು ನಾನು ಒತ್ತಾಯ ಮಾಡಕ್ಕೆ ಹೋಗ್ಬೇಡ್ರಿ, ಅವ್ರನ್ನ ಹುಡ್ಕೋ ಪ್ರಯತ್ನ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಕಡೆ ಚಂದ ಅದಾರ, ಸುಮ್ಮಿದ್ದು ಬಿಡ್ರಿ. ಆಯ್ತು, ಮತ್ತು ಇನ್ನೇನು ಮಾಡೋಕ್ಕಾಗತ್ತೆ?
ನನ್ನ ಮಗಳು ಏನೂ ಆಗಿಲ್ಲ, ನನ್ನ ಮಗಳು ಆರಾಮದಳ. ಈ ಗೌಡ್ರು ಹೋಗ್ಲಿ, ಹೋದ್ಮೇಲೆ ಹಿಂದೆಗಡೆ ಕೇಳ್ತಾನೆ, ಹೇಳಿ ಹೇಳ್ತಾನೆ ರಂಗಪ್ಪ ನನಗೆ.
ಸರಿ ಆಯ್ತು ತಗೋ, ಬರ್ತೀನಿ ತಗೋಲಿ ರಂಗ.
ಹೇಳ್ಬೇಕಿತ್ತು ನೀವು, ಭಾಳ ದೊಡ್ಡ ತಪ್ಪು ಮಾಡಿದ್ರಿ.
ಒಂದು ರೀತಿ ಅವ್ರದ್ದು ಬೇಷ ಅನಿಸ್ತತ್ ಬಿಡ. ಏನು ಗೌಡ ಶನಿಯರಿಗೆ ಕಿರಿಕಿರಿ ಭಾಳ ಆದಾತ್ ಈದಾತ್ ಅಂತೇಳಿ ಮನ್ಯಾಗನು ಭಾಳ ಕಿರಿಕಿರಿ ಕೊಡ್ತಾರ. ಇಬ್ರು ಗಂಡ ಹೆಂಡತಿ ತಣ್ಣಗದಾರ, ಅಲ್ಲೇ ಇರೋದು ಬೇಷ ಅನಿಸ್ತತ್ ನನಗೆ. ಇನ್ನೊಂದು ಗೊತ್ತನ್ಲಿ, ಈಗೇನೋ ನಮ್ಮ ಗೌಡ್ರ ಮನ್ಯಾಗ ಅದಾರಲ್ಲ, ಗೌಡ ಶನಿಯರು ಇಟ್ಟು ಚಂದ ನೋಡ್ಕೊಂಡಾರ, ಆ ಮಗಳಿಗಿನ್ನ ಹೆಚ್ಚು ನೋಡ್ಕೊಂಡಾರ್ಲಿ ಅವರು. ಭಾರಿ ನೋಡು, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದಾಗುತ್ತಂತಲ್ಲ ಕರೆ ನೋಡ್ಲಿ ರೇಣಿ.
ರಂಗಪ್ಪ,
ಹ್ಞೂ ಹೇಳ್ಬೇಕು ಚಿಕ್ಕವ್ವ.
ನಮ್ಮ paaru ಸಿಕ್ಕಳನೇಪ್ಪ?
ಇಲ್ಬೇ.
ಸುಳ್ಳು ಹೇಳ್ಬೇಡಪ್ಪ, ನೀನು ಗೌಡ್ರು ಕೂಡ ಮಾತಾಡೋದನ್ನ ಕೇಳಿಸ್ಕೊಂಡೆ. ನೀ ಬಂದಿದ್ದು ನೋಡಿದ್ನ್ಯಾಯಪ್ಪ ತಮ್ಮ, ಅದಕ್ಕೆ ಏನಾತ ಎತ್ತಾತಂತೆ ಕೇಳಕ್ಕೆ ಬಂದ್ಯಪ್ಪ. ಸುಳ್ಳು ಹೇಳ್ಬೇಡ ತಮ್ಮ, ನನ್ನ ಮಗಳು ಹೆಂಗದಾಳೆಪ್ಪ?
ಎಲ್ಲೇ ಒಂದು ಕಡೆ ಆರಾಮದಳ ಆತಾವೆ.
ಯಪ್ಪ ನೀನು ಕಾಲು ಮುಗಿತೀನಿಯಪ್ಪ, ನನ್ನ ಮಗಳ ಹತ್ರ ಕರ್ಕೊಂಡು ಹೋಗು. ನೋಡಿಲ್ಲ ನನ್ನ ಮಗಳು ಅಲ್ಲಿ ಅದಾಳ ಅಂತ ನಾ ಯಾರ ಮುಂದೆ ಸುದ್ದಿ ಹೇಳಂಗಿಲ್ಲ.
ನಾನು ಗೌಡ್ರಿಗೆ ಗೌಡ್ಶನಿಯರಿಗೆ ಮಾತು ಕೊಟ್ಟಿನಿ ಬಿ, ಯಾರಿಗೂ ಅವ್ರು ಇರೋ ಜಾಗ ಹೇಳಂಗಿಲ್ಲ ಅಂಥೇಳಿ.
ಯಪ್ಪ ನಾ ಯಾರ ಹತ್ರನೂ ಹೇಳಂಗಿಲ್ಲಪ್ಪ. ನನ್ನ ಮಗಳನ್ನ ಒಂದ ಒಂದ್ಸತಿ ನೋಡ್ತೀನಿಯಪ್ಪ. ಕರ್ಕೊಂಡು ಹೋಗ, ನನ್ನ ಮಗಳು ಎಲ್ಲಿದ ಅಲ್ಲಿ ಕರ್ಕೊಂಡು ಹೋಗ ಯಪ್ಪ. ರೀ ಕರ್ಕೊಂಡು ಹೋಗ್ರಿ, ಚಿಗವ್ ಇಷ್ಟು ಹೇಳಕತ್ತಾಳ.
ಹ್ಞೂ ಆತು ತಗೋ ಚಿಗವ, ಈಗ ಬೇಡ. ಇನ್ನೊಂದು 10 ದಿನ ಬಿಟ್ಟು ರೇಣಿನ ನಿನ್ನ ಕರ್ಕೊಂಡು ಹೋಗ್ತೀನಿ. ಆದ್ರೆ ನೀನು ಯಾರ ಮುಂದೆ ಹೇಳಕ್ಕೆ ಹೋಗ್ಬಾರ್ದು. ನಾ ಆ ಜಾಗ ಎಲ್ಲಿ ಐತಂತನೂ ನಿನಗೆ ಹೇಳಂಗಿಲ್ಲ. ಕರ್ಕೊಂಡು ಹೋಗ್ತೀನಿ, ಸುಮ್ಮನೆ ನೋಡಿ ಭಾಳ ಬರ್ಬೇಕು.
ಆಟ ಮಾಡಿ ಪುಣ್ಯ ಕಟ್ಕೋರಪ್ಪ.